ಈ ಯಾವುದೇ ಎಮ್ ಎಲ್ ಎ ಎಂ ಪಿಗಳು ಯಾರೇ ಬಂದ್ರು ಕೂಡ ಒಂದ್ ರೀತಿ ಆ, ಅಲ್ಲಿನ ವಾತಾವರಣಕ್ಕೆ ನಿಮ್ಗೆ ಲೈಟ್ ಹಾಕಿಸ್ಕೊಂಡ್ ಕೊಡ್ತೀನಿ, ಸೋಲಾರ್ ಅಳವ ಅಳವಡಿಸ್ಕೊಂಡ್ ಕೊಡ್ತೀನಿ, ಇವನ್ನೇ ಮಾತ್ರಕ್ಕ ಮಾತಾಡ್ತಾರೆ ಹೊರತು ಇವತ್ತಿನ ಆ ಮಹಿಳೆ ಮೇಲಾಗಿರುವಂತ ಅತ್ಯಾಚಾರ ಆಗಿರ್ಬೋದು, ಆ ಯಾವುದೇ ಒಂದು ಕೊಲೆ ಆಗಿರ್ಬೋದು, ಅದನ್ನ ತೀವ್ರ ಮಟ್ಟದಲ್ಲಿ ತನಿಖೆಗೆ ತಗೊಂಡೋಯ್ತೀವಿ, ನಾವು ಇದನ್ನ ತೀವ್ರ ಮಟ್ಟಕ್ಕೆ ತಗೊಂಡೋಯ್ತೀವಿ ಅನ್ನೋದನ್ನ ಯಾವುದೇ ಒಂದು ಸಂಸದರೇ ಆಗಿರ್ಬೋದು, ಶಾಸಕರೇ ಆಗಿರ್ಬೋದು, ಅಲ್ಲಿನ ಸ್ಥಳೀಯ ಮುಖಂಡರೇ ಆಗಿರ್ಬೋದು ಹೇಳ್ತಾ ಇಲ್ಲ.
ಜೊತೆಗೆ ಆ ಒಂದು ಹೆಣ್ಮಗಳನ್ನ ಕುಟುಂಬಕ್ಕೆ ಸಾಂತ್ವನ ಕೇಳುವಂತ ಸಂದರ್ಭದಲ್ಲಿ ನಮ್ಮ ಎಂ ಪಿ ಮಂಜುನಾಥ್ ಸರ್ ಬಂದಿದ್ರು. ಆ ಬಂದಂತ ಸಂದರ್ಭದಲ್ಲಿ ಸಾಂತ್ವನವನ್ನು ಹೇಳುವಾಗ ಇಲ್ಲಿ ಬಿಡದಿನ ಈಗಾಗ್ಲೇ ಕಾಂಗ್ರೆಸ್ ಬಿಜೆಪಿಯ ಬಿಜೆಪಿ ಎಂ ಎಲ್ ಎಗೆ ಸ್ಪರ್ಧೆ ಮಾಡಿರ್ತಕ್ಕಂತ ಅವ ಕ್ಯಾಂಡಿಡೇಟ್ ಮಾತಾಡ್ತಾ ಇದ್ರೆ ಅವ್ರು ಹೇಳ್ತಾ ಇದ್ರೆ ಇಲ್ಲಿ ಹೊರಗಡೆಯಿಂದ ಬಂದಂತವ್ರ ಜನ ಹೆಚ್ಚಿದ್ದಾರೆ ಅಂತ ಮಾತಾಡಿದ್ರು. ಹೊರಗಡೆಯಿಂದ ಯಾರು ಬರ್ತಾರೆ? ಬೇರೆ ಬೇರೆ ಪ್ರದೇಶಗಳಿಂದ ವಲಸೆ ಬಂದಂತವ್ರು ಇರ್ಬೋದು, ಅವರೆಲ್ಲ ಬಂದಿದ್ ಮುಸ್ಲಿಮ್ಸು ಅನ್ನುವಂತ ಪದಗಳನ್ನ ಇದು ಪದಗಳನ್ನ ಬಳಕೆ ಮಾಡ್ತಾರೆ ಅಂತಂದ್ರೆ ಒಂದು ಸಾವುನಲ್ವ ಇವರು ಒಂದು ರಾಜಕೀಯ ಧರ್ಮದ ಹೆಸರನ್ನ ತಂದು ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ತಾ ಇದ್ರಲ್ಲ, ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದೆಯಾ ಇವ್ರಿಗೆ? ಯಾಕೆ ಅಂತ ಅಲ್ಲಿ ನಡೀರ್ತಕ್ಕಂಥದ್ದು ಆ ಹೆಣ್ಣು ಮಗಳನ್ನ ಸಾಂತ್ವನ ಹೇಳಲಿಕ್ಕೆ ಅಲ್ಲಿ ನಡೀತಾ ಇರ್ತಕ್ಕಂಥ ದುಃಖದ ಮನೆಯಲ್ಲಿ ಇವತ್ತು ರಾಜಕಾರಣ ಮಾಡ್ಲಿಕ್ಕೆ ಹೊಂಟಿರ್ತಕ್ಕಂಥ ಈ ಬಿಜೆಪಿಯ ಸಂಘ ಪರಿವಾರದ ಈ ಕಾರ್ಯಕರ್ತರ ಏನಿದಾರೋ ಇವತ್ತು ಇವರು ರಾಜಕಾರಣ ಮಾಡ್ಬೇಕಾದ್ರೆ ಇವತ್ತು ಅವ ಹೆಣದ ಮುಂದೆ ರಾಜಕಾರಣ ಮಾಡ್ತಾರೆ, ಇವತ್ತು ಅತ್ಯಾಚಾರ ಮಾಡದಂತವ್ರನ್ನ ಹಿಡ್ಕೊಂಡು ರಾಜಕಾರಣ ಮಾಡ್ತದೆ, ದೇವ್ರು ಧರ್ಮದ ಹೆಸರಲ್ಲಿ ಇವತ್ತು ರಾಜಕಾರಣ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವತ್ತು ಮುಸ್ಲಿಮ್ಸ್ ಇಲ್ಲ ಅಂತಂದ್ರೆ ಇವ್ ರಾಜಕಾರಣನೇ ಇಲ್ಲ ಅನ್ನುವಂತ ರೀತಿಯಲ್ಲಿ ಬಿಜೆಪಿ ಇವತ್ತು ಪ್ರತಿಯೊಂದಕ್ಕೂ ಧರ್ಮವನ್ನ ಮುಂದಕ್ಕೆ ತಗೊಂಡೋಗ್ಲಿಕ್ಕೆ ಹೊರಟಿರ್ತಕ್ಕಂತ ಈ ನೀಚ ಮನಸ್ಥಿತಿಯಿಂದ ಹೊರಗಡೆ ಬರ್ಬೇಕು. ನಾವ್ ಇವತ್ತು ಕೇಳ್ತಾ ಇದೀವಿ, ನಾವು ಎಸ್ ಪಿ ಅನ್ನ ಕೇಳ್ತಾ ಇದೀವಿ, ಡಿ ಸಿ ಅನ್ನ ಕೇಳ್ತಾ ಇದೀವಿ. ಇವತ್ತು ಇಂತಹ ಏನು ಈ ಧರ್ಮದ ಲೇಪವನ್ನ ಆ ತಂದು ಒಡ್ಲಿಕ್ಕೆ ಬಂದಿರತಕ್ಕಂಥವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ಬೇಕು, ನಿಷ್ಪಕ್ಷ ನಿಷ್ಪಕ್ಷಪಾತವಾದಂತ ತನಿಖೆಗಳಾಗ್ಬೇಕು.
ಭದ್ರಾಪುರ ಕಾಲೋನಿಗೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಆ ಒಂದು ಆ ಕೊಲೆಯಾದಂತ ಬಾಲಕಿಯ ತಾಯಿಯನ್ನ ಆ ಸಾಂತ್ವನ ಹೇಳಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂತ ಆ ಒಂದು ಸಂಸದರಾದಂತ ಮಂಜುನಾಥ್ ಅವರು ಮತ್ತೆ ಅವರ ತಂಡ ಅಲ್ಲಿಗೆ ಬಂದು ಭೇಟಿ ನೀಡಿದಂತ ಸಂದರ್ಭದಲ್ಲಿ ಅವರು ಹೇಳ್ತಾ ಇದ್ರು, ಆ ಸ ಮಗುವಿನ ತಾಯಿಯನ್ನ ಕೇಳ್ತಾ ಇದ್ದಾಗ ಮಗು ತಾಯಿ ಹೇಳ್ತಾ ಇದ್ರು, ನನಗೆ ಐದು ಮಕ್ಳಿದ್ದಾರೆ, ಅದ್ರಲ್ಲಿ ಮೂರು ಜನ ಅಂಗವಿಕಲರು, ಕಿವಿ ಕೇಳಿಸಲ್ಲ, ಮಾತು ಬರಲ್ಲ, ಒಬ್ಬ ಮಗ ಮಾತ್ರ ನನಗೆ ಮಾತಾಡ್ಲಿಕ್ಕೆ ಬರ್ತಕ್ಕಂಥದ್ದು. ಆ ಮಗು ಅವತ್ತು ಹನ್ನೊಂದನೇ ತಾರೀಕು ಮದರ್ಸ್ ಡೇ ಇದ್ದಂತ ಸಂದರ್ಭಗಳಲ್ಲಿ ಎಲ್ರ ಮನೆಯಲ್ಲೂ ಕೇಕ್ ಅನ್ನ ಕಟ್ ಮಾಡ್ತಾ ಇದ್ರು. ಅದೇ ರೀತಿ ನನ್ನ ಮಗಳು ಕೂಡ ಕೇಕ್ ತರ್ಬೇಕು ಅನ್ನುವಂತ ಆಸೆಯಾಗಿ ಅವಳು ಆ ಕಡೆ ಹೋಗಿದ್ದಾಳೆ. ಹೋದಂತೆ ಅವಳು ಆ ಮನೆಗೆ ಬರ್ತಾಳೆ ವಾಪಸ್ಸು ಅನ್ನುವಂತ ನಿಟ್ಟಿನಲ್ಲಿ ನಾನು ಅಡಿಗೆ ಮಾಡ್ಲಿಕ್ಕೆ ಹೋದೆ. ಮತ್ತೆ ಒಂಬತ್ತು ಗಂಟೆ ಹತ್ತು ಗಂಟೆ ಆದ್ರೂ ನನ್ನ ಮಗಳು ಬರ್ಲಿಲ್ಲ. ಬರ್ದೇ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಹುಡುಕಿದೀವಿ, ಇಡೀ ಊರ್ ಜನ ಕೂಡ ಹುಡುಕಿದೀವಿ. ಸಿಗದೆ ಇರ್ತಕ್ಕಂಥ ಸಂದರ್ಭಗಳಲ್ಲಿ ನಾವು ಹನ್ನೆರಡು ಗಂಟೆ ಒಂದು ಗಂಟೆ ಸಂದರ್ಭದಲ್ಲಿ ಬಿಡದಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ಟಿದೀವಿ. ಆದ್ರೆ ಕಂಪ್ಲೇಂಟ್ ಕೊಟ್ರೆ ನೀವು ಹುಡುಕ್ರಿ, ನಾವು ಹುಡುಕ್ತಿವಿ, ಬೆಳಿಗ್ಗೆಗೆ ನಾವು ಇದ್ ಮಾಡೋಣ ಅಂತೇಳಿ ಯಾರು ನನ್ ಜೊತೆ ಬರ್ಲಿಲ್ಲ ಅಂತೇಳಿ ಆ ತಾಯಿ ಅಳಲನ್ನ ವ್ಯಕ್ತಪಡಿಸ್ತಾ ಇದ್ಲು. ಅಲ್ಲಿ ಬಂದಂತ ಸಂಸದರು ಕೂಡ ಹೇಳ್ತಾ ಇದ್ರು, ಆ ಯಾವುದೇ ಆ ಕೊಲೆಗೀಡಾದಂತ ಮಗುವಿನ ಆ ಇದ ಸಂಬಂಧಪಟ್ಟಂಗಾಗ್ಲಿ, ಆ ತಾಯಿಯ ಕುಟುಂಬದ ಸಂಬಂಧಪಟ್ಟಾಗ್ಲಿ, ಆ ಆ ಕೇಸು ಯಾವ ರೀತಿ ಮೂವ್ ಆಗ್ತಾ ಇದೆ ಅನ್ನುವಂಥದ್ದು ಯಾವುದೇ ರೀತಿಯಾದಂತ ಒಂದು ಸಾಂತ್ವನದ ಮಾತುಗಳಾಡದೆ, ಇಲ್ಲಿ ಲೈಟ್ ವ್ಯವಸ್ಥೆ ಇಲ್ಲ, ನಾನು ಸೋಲಾರ್ ಲೈಟ್ ವ್ಯವಸ್ಥೆಯನ್ನ ಮಾಡಿಸ್ತೀನಿ, ನಾನು ಇಲ್ಲಿ ಮೂಲಭೂತ ಸೌಕರ್ಯದ ವ್ಯವಸ್ಥೆಯನ್ನ ಮಾಡಿಸ್ತೀನಿ ಅಂತೇಳಿ ಒಬ್ಬ ಸಂಸದರು ಮಾತಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ವ್ಯವಸ್ಥೆ ಯಾವ ರೀತಿ ಹೋಗಿದೆ, ಅದು ನೋವಿನಲ್ಲಿ ಆ ಬ ನರಳ್ತಾ ಇದೆ ಆ ಕುಟುಂಬ. ಐದು ದಿನಗಳಾಗಿದೆ, ಇನ್ನೂ ಕೂಡ ಎಫ್ ಐ ಆರ್ ಆಗಿಲ್ಲ. ಆ ಕೇಸ್ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅನ್ನುವಂಥದ್ದು ಆ ಹುಡುಗಿ ತಾಯಿಗೆ ಗೊತ್ತಿಲ್ಲ. ನನ್ಗೆ ಯಾವುದೇ ಮಾಹಿತಿಯನ್ನ ಕೊಡ್ತಾ ಇಲ್ಲ ಅಂತೇಳಿ ಅಳಲನ್ನ ತೋಡ್ಕೊತಾ ಇದ್ದಾಳೆ. ಅದು ಸಂಸದರು ಗಮನಿಸ್ತಾ ಇದ್ದಾರೆ. ಆದ್ರೆ ಅದ್ರ ಬಗ್ಗೆ ಯಾವುದೇ ಒಂದು ಪೊಲೀಸ್ ಇಲಾಖೆಯನ್ನ ಕರೆಸಿ ಅದು ಯಾವ ಮಟ್ಟದಲ್ಲಿ ನಡೀತಾ ಇದೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನಾಗಿದೆ, ಐದು ದಿನ ಆಗಿದೆ ಅದು ಆ ಪ್ರಕರಣ ಆಗಿ ಅಂತ ಯಾವುದೇ ಒಂದು ಆ ತನಿಖೆಯನ್ನ ಮಾಡದೆ ನಾನು ಇವತ್ತು ಮೂಲಭೂತ ಸೌಕರ್ಯಗಳನ್ನ ಕೊಡಿಸ್ತೀನಿ, ಲೈಟ್ ವ್ಯವಸ್ಥೆಯನ್ನ ಕೊಡಿಸ್ತೀನಿ ಅನ್ನುವಂತ ಆ ಸಂಸದರ ಮಾತುಗಳು ಆ ಒಂದು ಸಂದರ್ಭಕ್ಕೆ ಅದು ಬೇಕಿತ್ತ? ಮತ್ತೆ ಅಲ್ಲಿ ಬಂದಿರತಕ್ಕಂತ ಅವರ ಜೊತೆಯಲ್ಲಿ ಬಂದಿರತಕ್ಕಂತ ರಾಜಕೀಯ ಆ ಸ್ನೇಹಿತರುಗಳು ಮಾತಾಡ್ತಾ ಇರ್ತಕ್ಕಂಥದ್ದು ಒಂದು ಧರ್ಮದ ಲೇಪವನ್ನ ಹಾಕ್ಲಿಕ್ಕೆ ಹೋಗ್ತಾ ಇದಾರೆ. ಇಲ್ಲಿ ನಿಮ್ಗೆ ಯಾರಾದ್ರೂನು ಆ ದು ದುಶ್ಮನ್ಗಳಿದಾರ, ಆಗದೆ ಇರೋರು ಇದಾರ, ಹಂಗಾದ್ರೆ ಇಲ್ಲಿ ವಲಸೆ ಬಂದಿರೋರು ಇದಾರೆ, ಯಾರು ವಲಸೆ ಬಂದಿರೋರು ಅಂತ ಕೇಳಿದ್ರೆ ಮುಸ್ಲಿಮ್ಸ್ ಕುಟುಂಬಗಳು ಬಂದಿವೆ ಅನ್ನುವಂತ ಒಂದು ಜಾತಿಯ ನಡುವೆ ಎತ್ಕಟ್ಟುವಂತ ಅವರ ಬೇಳೆಯನ್ನ ಬೇಯಿಸ್ಕೊಳ್ಳಿಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ನಾಚಿಕೆ ಆಗ್ಬೇಕು.